BY ವಿಜಯೇಂದ್ರ ಅವರ ವಿಚಾರ ಇದು. BY ವಿಜಯೇಂದ್ರ ಅವರು ಶಿಕಾರಿಪುರದಿಂದಲೇ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ವರುಣಾದಿಂದ ವಿಜಯೇಂದ್ರ ಅವರು ಸ್ಪರ್ಧೆ ಮಾಡುವಂತಹ ಪ್ರಶ್ನೆ ಹುಟ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ವಿಜಯೇಂದ್ರ ಅವರ ಸ್ಪರ್ಧೆ ಕುರಿತ ಗೊಂದಲಗಳಿಗೆ ಯಡಿಯೂರಪ್ಪನವರೇ ಒಂದು ತೆರೆಯನ್ನ ಎಳೆದಿದ್ದಾರೆ. ವಿಜಯೇಂದ್ರ ಅವರು ಶಿಕಾರಿಪುರದಿಂದಲೇ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೈಸೂರಿನ ಸಭೆಗೆ ಹೋಗೋದಕ್ಕೂ ಮುನ್ನ ಬಿಎಸ್ ಯಡಿಯೂರಪ್ಪನವರು ಸ್ಪಷ್ಟೀಕರಣವನ್ನ ಕೊಟ್ಟಿರೋದು. ಬೆಂಗಳೂರಿನಲ್ಲಿ ಇದಕ್ಕೆ ಕುರಿತಾಗಿ ಒಂದು ಸ್ಪಷ್ಟೀಕರಣದ ಹೇಳಿಕೆಯನ್ನ ಯಡಿಯೂರಪ್ಪನವರು ಕೊಟ್ಟಿದ್ದಾರೆ. ಸೊ ಇಷ್ಟು ದಿನ ಸಾಕಷ್ಟು ಕನ್ಫ್ಯೂಷನ್ ಇತ್ತು, ವರುಣಾದಿಂದ ವಿಜಯೇಂದ್ರ ಅವರು ಸ್ಪರ್ಧೆ ಆಗಬಹುದು ಅಂತ ಹೇಳಿ. ಸೊ ಈಗ ತಾನೇ ಎಲ್ಲ ಒಂದು ಗೊಂದಲಗಳಿಗೆ ತೆರೆ ಎಳೆಯೋದಕ್ಕೂ ಮುಂಚೆ ಕೆಲವೇ ಕ್ಷಣಗಳ ಹಿಂದಷ್ಟೇ ಹೈಕಮಾಂಡ್ಗೆ ಬಿಟ್ಟಿದ್ದ ವಿಚಾರ ಇದು, ನಾನೇನು ಹೇಳೋದಿಲ್ಲ ಅಂತ ಹೇಳಿ ವಿಜಯೇಂದ್ರ ಅವರು ಮೈಸೂರಿನಲ್ಲಿ ಹೇಳ್ತಾ ಇದ್ರು. ವರುಣ ಕಾರ್ಯಕರ್ತರ ಸಭೆಗೂ ಮುನ್ನ ವಿಜಯೇಂದ್ರ ಅವರು ಆ ಮಾತನ್ನ ಹೇಳಿಕೆಯಾಗಿ ಕೊಟ್ಟಿದ್ರು. ವಿಜಯೇಂದ್ರ ಅವರು ಹೈಕಮಾಂಡ್ ನಿರ್ಧಾರ ಅಂತ ಯಾವಾಗ ಹೇಳಿಕ್ ಸ್ಟಾರ್ಟ್ ಮಾಡಿದ್ರು, ಯಡಿಯೂರಪ್ಪನವರು ಇದೀಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲ, ನಾ ನನ್ನ ಮಗ ವರುಣಾದಿಂದಲೇ ಸ್ಪರ್ಧೆ ಮಾಡೋದಿಲ್ಲ, ವರುಣಾದಿಂದ ವಿಜಯೇಂದ್ರ ಸ್ಪರ್ಧೆ ಮಾಡೋದಿಲ್ಲ, ಶಿಕಾರಿಪುರನೇ ಅವರು ಫೈನಲ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಕನ್ಫ್ಯೂಷನ್ ಏನಿತ್ತು ಇಷ್ಟು ದಿನ, ಅದಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನ ಇಡುವಂತಹ ಕೆಲಸ ಮಾಡಿದ್ದಾರೆ. ಸೊ ಫೈನಲಿ ಒಂದು ಗೊತ್ತಾಗಿದೆ, ವಿಜಯೇಂದ್ರ ಅವರು ವರುಣಾದಿಂದ ಸ್ಪರ್ಧೆ ಮಾಡೋದಿಲ್ಲ, ಶಿಕಾರಿಪುರದಿಂದಲೇ ಅವರು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಕಣಕ್ಕಿಳಿತಾರೆ ಅಂತ ಇದು ಹೇಳಿರೋದು ಮಾಜಿ ಸಿಎಂ ಯಡಿಯೂರಪ್ಪನವರು. ಇಷ್ಟು ದಿನ ಇದ್ದಂತಹ ಗೊಂದಲಗಳಿಗೆ ಒಂದು ತೆರೆ ಎಳೆಯುವಂತಹ ಕೆಲಸವನ್ನ ಮಾಡಿದ್ದಾರೆ.
ಬಹಳ ಹಿಂದೆನೇ ಹೇಳಿದ್ದೇನೆ, ವರುಣಾದಲ್ಲಿ ಒತ್ತಡ ಇದ್ರೂ ಸಹ ಅವನು ಶಿಕಾರಿಪುರದಲ್ಲೇ ನಿಲ್ಲಬೇಕು ಅಂತ. ಹೀಗಾಗಿ ಈಗಾಗಲೇ ಬಹಳ ಒತ್ತಡ ಇದೆ ವರುಣಾದಲ್ಲಿ ವಿಜಯೇಂದ್ರ ನಿಲ್ಲಬೇಕು ಅಂತ. ಆದರೆ ನಾನು ಬಹಳ ಹಿಂದೆನೇ ಹೇಳಿದ್ದೇನೆ, ವರುಣಾದಲ್ಲಿ ಒತ್ತಡ ಇದ್ದರೂ ಸಹ ಅವನು ಶಿಕಾರಿಪುರದಲ್ಲೇ ನಿಲ್ಲಬೇಕು ಅಂತ. ಹೀಗಾಗಿ ಯಾವ ಕಾರಣಕ್ಕೂ ವಿಜಯೇಂದ್ರ ವರುಣಾದಲ್ಲಿ ಹೋಗಿ ನಿಲ್ಲೋ ಪ್ರಶ್ನೆ ಇಲ್ಲ. ಅವರು ಶಿಕಾ
ಸರ್, ವರುಣಾದಲ್ಲಿ ವಿಜೇಂದ್ರ ಅವರು ಸ್ಪರ್ಧಿಸ್.
ಇರೋ ಮಾತಾಡ್ತಾರೆ.
ಅವರು ಶಿಕಾರಿಪುರದಲ್ಲೇ ಸ್ಪರ್ಧೆ ಮಾಡ್ತಾರೆ ನನ್ನ ಕ್ಷೇತ್ರದಲ್ಲಿ.
ಹಾಂ ಸರ್.
ಸೊ ವರುಣಕ್ಕೆ ಹೋಗೋ ಪ್ರಶ್ನೆ ಇಲ್ಲ. ಒತ್ತಡ ಇದ್ದರೂ ಸಹ ನಾನು ಹೇಳಿದ್ದೇನೆ ಅವನಿಗೆ, ನೀ ಶಿಕಾರಿಪುರದಲ್ಲೇ ನಿಲ್ಲಪ್ಪ ಅಂತ ಹೇಳ್ಬಿಟ್ಟು.
ವಿಜೇಂದ್ರ ಅವರು ಈಗ ತಾನೇ ಮಾತಾಡಿದಾರೆ ಸರ್. ಅಂದ್ರೆ ಶಕ್ತಿ ಇದೆ, ನಮ್ಮದೇ ಆದಂತ ಶಕ್ತಿ ಇದೆ, ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡ್ದಂಗೆ ನಾನು ನಡ್ಕೋತೀನಿ ಅಂತ ಮಾತನಾಡಿದ್ದಾರೆ.
ಸರಿ ಇದೆ ಅವ್ರು ಹೇಳಿದ್ದು.
ಹಾಂ ಸರ್.
ನಾನೀಗ ಹೇಳ್ತಾ ಇದ್ದೀನಿ, ಅವರು ಶಿಕಾರಿಪುರದಲ್ಲೇ ನಿಲ್ಲಬೇಕು ಅಂತ ಹೈಕಮಾಂಡ್ಗೂ ತಿಳಿಸ್ತೇನೆ, ವಿಜಯೇಂದ್ರನ್ಗೂ ತಿಳಿಸ್ತೇನೆ. ಮೈಸೂರಲ್ಲಿ ವರುಣಾದಲ್ಲಿ ನಿಲ್ಲೋ ಪ್ರಶ್ನೆ ಇಲ್ಲ.
ನಮ್ಮ ಶಿಕಾರಿಪುರ ತಾಲೂಕಿನ ಕಾರ್ಯಕರ್ತರು ಮುಖಂಡರ ಒಂದು ಅಭಿಪ್ರಾಯದ ಮೇರೆಗೆ ಪೂಜ್ಯ ತಂದೆಯವರು ಮುಂದಿನ ಚುನಾವಣೆಯಲ್ಲಿ ವಿಜಯೇಂದ್ರ ಶಿಕಾರಿಪುರದ ಸ್ಪರ್ಧೆ ಮಾಡ್ತಾರೆ ಅನ್ನುವ ಮಾತನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಬಗ್ಗೆ ಇನ್ನೂ ಚರ್ಚೆ ಆಗ್ತಾ ಇದೆ. ಕೇಂದ್ರ ಮತ್ತು ರಾಷ್ಟ್ರೀಯ ನಾಯಕರುಗಳು ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಯಾವುದೂ ಕೂಡ ಅಂತಿಮವಾಗಿ ಯಾವುದೇ ಅಂತಿಮ ನಿರ್ಧಾರ ಆಗಿಲ್ಲ. ಈ ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತಕ್ಕಂಥದ್ದು, ಅಂತಿಮವಾಗಿ ಪಕ್ಷ ಕೇಂದ್ರ ಮತ್ತು ರಾಜ್ಯದ ನಾಯಕರು ತೀರ್ಮಾನವನ್ನು ಮಾಡ್ತಕ್ಕಂಥದ್ದು.
ಮನೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ political bureau head Chidananda Patel. Chidananda Patel, ಇಷ್ಟು ದಿನ ವರುಣಾದಿಂದಲೇ ಇಲ್ಲಿ ವಿಜಯೇಂದ್ರ ಅವರು ಸ್ಪರ್ಧೆ ಮಾಡ್ತಾರೆ, ಸಿದ್ದರಾಮಯ್ಯ ಅವರಿಗೆ ಟಕ್ಕರ್ ಕೊಡ್ಲಿಕ್ಕೆ ಇವರೇ ಸರಿಯಾದ ಅಭ್ಯರ್ಥಿ ಅನ್ನೋ ದೊಡ್ಡ ದೊಡ್ಡ ಚರ್ಚೆಗಳೆಲ್ಲ ಕೇಳಿ ಬರ್ತಾ ಇತ್ತು. ಈಗ ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡೋ ಕೆಲಸ ಆಯ್ತಾ ಅಂತ?
ಶ್ರುತಿ, ತನ್ನ ಮಗನ ರಾಜಕೀಯ ಭವಿಷ್ಯದ ಮೇಲೆ ಬಹಳಷ್ಟು ಎಚ್ಚರಿಕೆ ಹೆಜ್ಜೆಯನ್ನು ಇಡುವ ಮುಖಾಂತರ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ವಿಜೇಂದ್ರ ಅವರನ್ನ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ನಾಯಕರು, ರಾಜ್ಯ ನಾಯಕರು ಎಲ್ಲ ಒಂದು ಕಡೆ ಶಿಕಾರಿಪುರ ಕ್ಷೇತ್ರ ಹೊರತುಪಡಿಸಿ ವರುಣಾದಿಂದ ಸ್ಪರ್ಧೆ ಮಾಡುವ ಎಲ್ಲ ಪ್ಲ್ಯಾನ್ಗೆ ಇವತ್ತು ಯಡಿಯೂರಪ್ಪನವರು ಬ್ರೇಕ್ ಹಾಕಿರುವಂಥದ್ದು. ಆ ಮುಖಾಂತರ ಶಿಕಾರಿಪುರ ಕ್ಷೇತ್ರದಿಂದಲೇ ವಿಜೇಂದ್ರ ಅವರು ಸ್ಪರ್ಧೆ ಮಾಡ್ತಾರೆ, ಜೊತೆಗೆ ವರುಣದಿಂದಲೇ ಸ್ಪರ್ಧೆ ಮಾಡಲ್ಲ ಅನ್ನೋ ಮುಖಾಂತರ ಇದೀಗ ಹೈಕಮಾಂಡ್ಗೂ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನನ್ನ ಮಗ ಶಿಕಾರಿಪುರದಿಂದಲೇ ಸ್ಪರ್ಧೆ ಮಾಡ್ತಾನೆ, ಯಾವುದೇ ಕಾರಣಕ್ಕೂ ವರುಣದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಲ್ಲ ಅನ್ನೋ ಮುಖಾಂತರ ವಿಜೇಂದ್ರ ಅವರ ಮೊದಲ ಚುನಾವಣೆ ಇದಾಗಿದ್ದರಿಂದ ಅವರ ರಾಜಕೀಯ ಭವಿಷ್ಯದ ಲೆಕ್ಕಾಚಾರ ಹಾಕಿ ಇವತ್ತು ಯಡಿಯೂರಪ್ಪನವರು ವಿಜೇಂದ್ರ ಅವರು ವರುಣದಿಂದ ಸ್ಪರ್ಧೆ ಮಾಡಲ್ಲ ಅನ್ನೋ ಒಂದು ಸಂದೇಶವನ್ನು ರವಾನೆ ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ವರುಣದಿಂದ ಒಂದು ವೇಳೆ ಸ್ಪರ್ಧೆ ಮಾಡಿದರೆ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ವಿರುದ್ಧ ಕಣಕ್ಕಿಳಿದ್ರೆ ಅದು ಬೇರೆ ರೀತಿ ಸಂದೇಶ ಹೋಗುತ್ತೆ. ಒಂದು ಕಡೆ ಒ ಬಿ ಸಿ ಮತಗಳು ಮತ್ತು ಕುರುಬ ಮತಗಳು ಭವಿಷ್ಯದ ಮುಖ್ಯಮಂತ್ರಿಯ ಕನಸು ಕಾಣ್ತಿರುವಂಥ ತನ್ನ ಪುತ್ರ ವಿಜೇಂದ್ರ ಅವರಿಗೆ ಕುತ್ತಾಗುವ ಸಾಧ್ಯತೆ ಇರತಕ್ಕಂಥದ್ದು. ಎಲ್ಲ ಒಂದು ಕಡೆ ವರುಣದಲ್ಲಿ ಸೋತ್ರೆ ರಾಜಕೀಯ ಭವಿಷ್ಯ ಮುಸುಕಾಗುವ ಸಾಧ್ಯತೆ ಇರುವಂಥದ್ದು. ಮತ್ತೊಂದು ಕಡೆ ವರುಣ ಮತ್ತು ಮೈಸೂರಿನ ಅಸ್ಮಿತೆ ಕಾರಣಕ್ಕೆ ಸಿದ್ದರಾಮಯ್ಯ ವಿರುದ್ಧ ಸ್ಪರ್ಧೆ ಅಷ್ಟು ಸುಲಭದ ಮಾತಲ್ಲ ಅನ್ನೋ ಒಂದು ಲೆಕ್ಕಾಚಾರ. ಜೊತೆಗೆ ಎರಡ್ ಸಾವಿರದ ಹದಿನೆಂಟರ ಪರಿಸ್ಥಿತಿಯೇ ಬೇರೆ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪರಿಸ್ಥಿತಿಯೇ ಬೇರೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಡಳಿತ ಅಲೆ ವಿರೋಧಿ ಅಲೆ ಇತ್ತು. ಆದರೆ ಇದೀಗ ಬಿಜೆಪಿ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ಇರತಕ್ಕಂಥದ್ದು. ಹಾಗಾಗಿ ಇದು ಎಲ್ಲ ಒಂದು ಕಡೆ ವಿಜೇಂದ್ರ ವಿರುದ್ಧ ತಿರುಗಿದ ಅದು ಬೇರೆ ರೀತಿ ಸಂದೇಶ ಹೋಗುತ್ತೆ ಅನ್ನೋದು. ಪ್ರಮುಖವಾಗಿ ಮೈಸೂರು ಭಾಗದ ಪ್ರಮುಖ ಮಠಾಧೀಶರೊಬ್ಬರು ಯಾವುದೇ ಕಾರಣ ಕೂಡ ತಮ್ಮ ಪುತ್ರರನ್ನು ಇಲ್ಲಿ ನಿಲ್ಲಿಸಬೇಡಿ ಮತ್ತು ಸಿದ್ದರಾಮಯ್ಯವರು ಇದು ಕೊನೆ ಚುನಾವಣೆ ಅನ್ನೋ ಕಾರಣ ಒಂದು ಸಂದೇಶವನ್ನು ಕೂಡ ಕೊಟ್ಟಿದ್ರು. ಹಾಗಾಗಿ ಮಗನ ರಾಜಕೀಯ ಭವಿಷ್ಯದ ಕಾರಣಕ್ಕಾಗಿ ಇವತ್ತು ಮಾಧ್ಯಮ ಹೇಳಿಕೆ ಕೊಡುವ ಮುಖಾಂತರ ಯಾವುದೇ ಕಾರಣಕ್ಕೂ ಕೂಡ ವಿಜಯೇಂದ್ರ ವರುಣದಿಂದ ಸ್ಪರ್ಧೆ ಮಾಡಲ್ಲ, ಶಿಕಾರಿಪುರದಿಂದಲೇ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮುಖಾಂತರ ಶಿಕಾರಿಪುರ ಕ್ಷೇತ್ರ ಅನ್ನೋದು ಅದು ಯಡಿಯೂರಪ್ಪ ಕುಟುಂಬದ ಕೂಸು. ಹಾಗಾಗಿ ಶಿಕಾರಿಪುರದಿಂದಲೇ ವಿಜೇಂದ್ರ ಅವರು ರಾಜಕೀಯ ಭವಿಷ್ಯವನ್ನು ಅರಸ್ತಾರೆಂಬ ಸಂದೇಶವನ್ನು ರವಾನೆ ಮಾಡಿದ್ದಾರೆ ಅಂತ ಹೇಳ್ಬೋದು ಶ್ರುತಿ.
ಓಕೆ ಪಟೇಲ್, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಸೊ ಇಷ್ಟು ದಿನಗಳ ಕಾಲ ಒಂದೇನ್ ಕನ್ಫ್ಯೂಷನ್ ಇತ್ತು, ವರುಣಾದಿಂದ ಕಣಕ್ಕಿಳಿಸಬಹುದು ವಿಜಯೇಂದ್ರ ಅವರನ್ನ, ಯಾಕಂದ್ರೆ ಸಿದ್ದರಾಮಯ್ಯನವರು ವರುಣಾದಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಕೇಳಿ ಬಂದಂತಹ ದಿನದಿಂದಲೂ ಕೂಡ ವರುಣಾದಿಂದ ವಿಜಯೇಂದ್ರ ಅವರನ್ನ ಕಣಕ್ಕಿಳಿಸಲೇಬೇಕು, ಸಿದ್ದರಾಮಯ್ಯನವರಿಗೆ ಟಕ್ಕರನ್ನ ಕೊಡಬೇಕು ಅಂತ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಬಟ್ ಅದೆಲ್ಲದಕ್ಕೂ ಕೂಡ ಯಡಿಯೂರಪ್ಪನವರು ಫುಲ್ ಸ್ಟಾಪ್ ಅನ್ನ ಇಡೋದ್ರ ಮುಖಾಂತರ ಶಿಕಾರಿಪುರದಿಂದಲೇ ವಿಜಯೇಂದ್ರ ಅವರ ಸ್ಪರ್ಧೆ ಅನ್ನೋದನ್ನ ಘೋಷಣೆ ಮಾಡಿದ್ದಾರೆ.